ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಒಂದು ಚಾನಲ್ ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಎಲ್ಲ ಗಿಡ ಮರ ಬಳ್ಳಿಗಳೆಲ್ಲ ಇದೆ. ಆದರೆ ನಾವು ಅದನ್ನು ಕಡೆಗಣಿಸ್ಬಿಟ್ಟಿದ್ದೀವಿ. ಅದಕ್ಕೆ ನೋಡೋದಿಲ್ಲ ನಾವು. ನಾವೆಲ್ಲ ನಮ್ಮ ಜೀವನ ಶೈಲಿ ಹೆಂಗೆಂದರೆ ರೆಡಿಮೇಡ್, ಎಲ್ಲ ರೆಡಿಮೇಡ್ ಬೇಕು ನಮಗೆ. ಆ ರೆಡಿಮೇಡಿಂದ ನಾವು ಏನು ಕಳ್ಕೊತಾ ಇದ್ದೀವ ನಮಗೆ ಗೊತ್ತಿರಲ್ಲ. ಸ್ನೇಹಿತರೆ ನೋಡಿ, ವೈಲ್ಡ್ ಜಾಮ್ ಅಥವಾ ನೇರಳೆ, ಕಾಡು ನೇರಳೆ. ಇದು ಸೀಡ್ಲೆಸ್, ಸೀಡ್ ರಹಿತ. ಇದು rich in vitamin C, antioxidant, anti fungal, anti bacteria ಎಲ್ಲನೂ ಮೂರು ಇದರಲ್ಲಿ ರಿಚ್ ಆಗಿದೆ. ಇದು ಯಾರು ಸೇವನೆ ಮಾಡ್ತಾರೋ ಅವರಿಗೆ ಯಾವುದೇ ಕಾಯಿಲೆಗಳು ಬರಲ್ಲ. ಸೀಡ್ಲೆಸ್. ಬಾ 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 ಹುಳಿ ಸೀಡ್ಲೆಸ್. ಅದೇ ಹಣ್ಣಾದಾಗ ಅದಷ್ಟು ಹುಳಿ ಇರಲ್ಲ. ಸೀಡ್ಲೆಸ್, ಎಲ್ಲ ಸೀಡ್ಲೆಸ್ ನೋಡಿ, ಎಲ್ಲ ಸೀಡ್ಲೆಸ್. ಈ ಸೀಡ್ಲೆಸ್ಸನ್ನು ನಾವು ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಈ ಹಣ್ಣುಗಳು. ಇಂಥವು ಸೇವನೆ ಮಾಡಬೇಕು ನಾವು. ಇಂಥವು ಯಾವ ಸೇವನೆ ಮಾಡ್ತವೆ? ಈ ಒಂದು ಹಣ್ಣು ಸೇವನೆ ಮಾಡೋದು ಒಂದಕ್ಕೆ ಈಕ್ವಲ್ಲು ಆ ಹೈಬ್ರಿಡ್ ಇದೆಯಲ್ಲ, ಒಂದು ಕಾಲು ಕೆ ಜಿಗೆ ಹೋಗ್ತಾರೆ. ಕಾಲು ಕೆ ಜಿಗೆ ಈ ಒಂದು ಹಣ್ಣು ಆ ಹೈಬ್ರಿಡ್ಗೆ ಕಾಲು ಕೆ ಜಿ ಈಕ್ವಲ್ ಆಗುತ್ತೆ. ಇದೊಂದು ಸೇವನೆ ಮಾಡೋದೊಂದೇ, ಅದೊಂದು ಕಾಲು ಕೆ ಜಿ ಸೇವನೆ ಮಾಡೋದೊಂದೇ. ಇದು ವರ್ಷಕ್ಕೊಂದೇ ಸತಿ ಬಿಡೋದು. ಪ್ರಕೃತಿ ನಿಯಮ, ಇವನ್ನು ನಾವು ಬಿಡಬಾರ್ದು. ನೋಡಿ, ಇದೇನು ಫುಲ್ ಫರ್ಟೈಲ್, ಅಂದರೆ ರಾಸಾಯನಿಕ ಎಲ್ಲ ರಹಿತ, ಎಲ್ಲ ಸಾವಯವ ಕೃಷಿ, ಸಾವಯವ ಇದರಲ್ಲೇ ಎಲ್ಲ ನೋಡಿ, ಎಲ್ಲ ಸಾವಯವನೇ, ಯಾವುದೇ ಥರ ಇದಿಲ್ಲ. ಅದು ಅಲ್ಲೇ ಗೊಬ್ಬರ ಆಗುತ್ತೆ, ಅಲ್ಲೇ ಇದಾಗುತ್ತೆ, ಅಲ್ಲೇ ಬೆಳ್ಕೊಂಡು ಅಲ್ಲೇ ಇದಾಗುತ್ತೆ. ನೋಡಿ, ಇಂಥವು ಇದು ಈ ಮರ ಪ್ರತಿಯೊಂದಕ್ಕೂ ಎಲಿಜಿಬಲ್. ಇದು ಶುಗರಿಗೂ, ಬಿ ಪಿಗೂ, ಪ್ರತಿಯೊಂದು ಕಾಯಿಲೆಗೂ, ನಾನಾ ರೀತಿಯ ಕಾಯಿಲೆಗಳಿಗೆ ಇದು ಎಲಿಜಿಬಲ್ ಆಗುತ್ತೆ. ಸ್ನೇಹಿತರೆ, ಇಂಥವನ್ನು ನಾವು ಬಿಡಬಾರ್ದು, ಇಂಥವನ್ನು ನಾವು ಸೇವನೆ ಮಾಡಬೇಕು. ಅರಣ್ಯ ಅಥವಾ ಈ ಬೀಜಗಳನ್ನು ಎತ್ಕೊಂಡೋಗಿ ಅಲ್ಲಿ ಸ್ವಲ್ಪ ಎಲ್ಲೇ ಒಂದು ಕಡೆ ಸಿಕ್ಕಿದಾಗ ಬೀಜ ಎತ್ಕೊಂಡೋಗಿ ಅದನ್ನು ಹಾಕಿ ಬೆಳೆಸಿ ನಾವು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವ ಕಾಯಿಲೆ ಕಸರಲೆ ಬರಲ್ಲ ಸ್ನೇಹಿತರೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ರೆಡಿಮೇಡ್ ರೆಡಿಮೇಡ್ ಅಂತ ಹೋಗಿ ನಾವು ರೆಡಿಮೇಡ್ ಆಗ್ತಾಯಿದ್ದೀವಿ ಸ್ನೇಹಿತರೆ. ಕಾಡು ಜಾಮ್ ಅಥವಾ ಕಾಡು ನೇರಳೆ, ನೇರಳೆ ನೋಡಿ, ಸೀಡ್ಲೆಸ್, ಯಾರು ಬೇಕಾದರೂ, ಅಲ್ಲಿದ್ದವರು ಇಲ್ದಿದ್ದವರು ಯಾರು ಬೇಕಾದ್ರೂ ಸೇವನೆ ಮಾಡ್ಬೋದು. ಅಷ್ಟು ಟೇಸ್ಟ್ ಇದೆ ಮತ್ತು ಅಷ್ಟೇ ಹುಳಿನೂ ಇದೆ. ಇದು ಸೋರು ಅಂತೀವಲ್ಲ, ಅಷ್ಟು ಸೋರಿದೆ. ಇದರ ಎಲೆ, ಕಾಂಡ ಪ್ರತಿಯೊಂದು ನಮಗೆ ಔಷಧಿಯಾಗಿ ಮಾರ್ಪಾಟಾಗುತ್ತೆ. ಸ್ನೇಹಿತರೆ, ಇವೆಲ್ಲ ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಯಾವುದೇ ಕಾಯಿಲೆ ಕಸಾರಗಳು ಬರಲ್ಲ ಸ್ನೇಹಿತರೆ. ಇದು ನೇರಳೆಯಲ್ಲಿ ಜಾಸ್ತಿ ಇದೆ, ದಪ್ಪ ಬೀಜ ಇದೆ, ಸಣ್ಣ ಬೀಜ ಇದೆ, ಇನ್ನೂ ಸಣ್ಣ ಬೀಜ ಇದೆ, ನಾಯಿ ನೇರಳೆ ಅಂತ ಇವೆಲ್ಲ ಅಂತೀವಿ. ಆದರೆ ಇದು ಸೀಡ್ಲೆಸ್. ಯಾವುದೋ ಒಂದು 100ಕ್ಕೆ ಒಂದು ಬೀಜದಲ್ಲಿ ಮಾತ್ರ, ಒಂದು ಕಾಯಲ್ಲಿ ಬೀಜ ಸಿಕ್ಬೋದು ಅಷ್ಟೇ ಹೊರತು ಬೀಜರಹಿತ, ಯಾರು ಬೇಕೋ ಸೇವನೆ ಮಾಡೋದು. ಇದು ಸೇವನೆಯಿಂದ ನಮಗೆ ಅನೇಕ ರೀತಿಯ ಅನುಕೂಲಗಳು ಜಾಸ್ತಿ ಇದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಸೇವನೆ ಮಾಡಿ. ನಮಸ್ಕಾರ.